ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಬಂದು ಇವಾಗ ಟೈಮ್ 3 ಗಂಟೆ, ಇವತ್ತು ಶುಕ್ರವಾರ. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತಿದ್ದೀನಿ. ಯಾಕೆ ಅಂದರೆ ಈ ವ್ಲಾಗಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ ನಿಮ್ಮೆಲ್ರಿಗೂ. ಸೊ ಅದಕ್ಕೆ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಫ್ರೆಂಡ್ಸ್, ಹಾಯ್ ಮಾಡು. ನಿದ್ದೆ ಬರ್ತೈತಾ? ಹಾಯ್ ಮಾಡು, ಮುತ್ಕೊಡು ಮುತ್ಕೊಡು. ಹಾಂ, ಹಂಗೆ ಈ ಕಡೆ ಅಲ್ಲಿ ಫ್ರೆಂಡ್ಸ್ಗೆ ಹಾಯ್ ಮಾಡು. ಏನು ಊಟ ಮಾಡಿದೆ? ಏನು ಊಟ ಮಾಡಿದೆ? ಏನು ಸಾರು? ಜೋರಾಗಿ ಹೇಳು, ಜೋರಾಗಿ ಹೇಳು. ಏನು ಸಾರು? ಏನು ಸಾರು? ಅಲ್ಲೇ ಹೇಳು. ಹಾಂ, ಏನು ತಿಂದೆ ಬೆಳಗ್ಗೆ? ತಿಂಡಿ ಏನು ತಿಂದೆ? ಹಾಂ, ಪಲಾವ್. ಜೋರಾಗಿ ಹೇಳು. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಂ ಪಲಾವ್, ನೀವಿನ್ನ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್, ಏನಪ್ಪ ಪಲಾವು? ಓ, ಇವತ್ತು ನಮ್ಮ ಮನೇಲಿ ತಿಂಡಿ ಪಲಾವ್, ಓಕೆನಾ? ಈಗ ಹ್ಯಾಪಿ ಅವಳು. ಸೊ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಏನಪ್ಪ ಬಂದೆ? ಸೊ ಏನಪ್ಪ? ಓಕೆ. ಸೊ ಫ್ರೆಂಡ್ಸ್, ಏನು ಚಿನ್ನು, ಅವಳಿಗೆ ಅದು ಇಷ್ಟ, ತೂ ಅನ್ನ ಅಂತಾಳೆ. ಸೊ ಎಸ್, ಇವತ್ತಿನ ಟಾಪಿಕ್ ಏನಂದರೆ, ಎಸ್ ಬೆಸ್ಟ್ ಏನಪ್ಪ ಬರ್ತೀಯಾ? ಸೊ ಏನಪ್ಪ? ಸೊ ಎಸ್, ಇವತ್ತಿನ ಟಾಪಿಕ್ ಏನಂದರೆ, ನಾವು ಹೆಣ್ಮಕ್ಳು ಪ್ರತಿ ಮಂತ್ ಪೀರಿಯಡ್ ಆಗ್ತಾನೆ ಇರ್ತೀವಿ. ಸೊ ನಾವು ಒಬ್ಬೊಬ್ಬರು ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡ್ತಾರೆ, ಒಬ್ಬೊಬ್ಬರು ವಿಸ್ಪರ್, ಆ್ಯಂಡ್ ತುಂಬಾ ಬ್ರ್ಯಾಂಡ್ ಇವೆ ಹೇಳ್ಬೋದು. ಅಂದರೆ ಮಾರ್ಕೆಟಲ್ಲಿ ತುಂಬಾ ಬ್ರ್ಯಾಂಡಿಂದು, ತುಂಬಾ ಬ್ರ್ಯಾಂಡು, ತುಂಬಾ ವೆರೈಟಿ ವೆರೈಟಿ ಬ್ರ್ಯಾಂಡ್ ಸಿಗುತ್ತೆ ನಮಗೆ ಇದು ಪ್ಯಾಡ್ಸಲ್ಲಿ. ಸೊ ಅದರಲ್ಲಿ ನಾನಿವತ್ತು ಬೆಸ್ಟ್ ಪ್ಯಾಡ್ ಯಾವುದು ಆ್ಯಂಡ್ ನಾನು ಯಾವುದು ಯೂಸ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಫಸ್ಟೇ ಹೇಳ್ತಿದ್ದೀನಿ, ಇದು ಯಾವುದೇ ಥರ ಪ್ರಮೋಷನ್ ಅಲ್ಲ, ಕೊಲಾಬ್ರೇಷನ್.
ಅಮ್ಮ ನುಣ್ಣಿ
ಏನಪ್ಪ, ಪ್ರಮೋಷನ್ ಅಲ್ಲ, ಓಕೆನಾ? ಸೊ ನನಗೆ ತುಂಬ ಪರ್ಸನಲಿ ಸಖತ್ ಫೇವ್ರೇಟ್ ಆಗಿರೋ ಅಂಥದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಪಿಟ್ಟು ವಾ ಅಮ್ಮ
ಯಾಕೆ ಚಿನ್ನಿ? ಫ್ರೆಂಡ್ಸ್, ನಾನು ತುಂಬ ಯೂಸ್ ಮಾಡಿದ್ದೀನಿ. ಅಂದರೆ ಪ್ಯಾಡ್ಸಲ್ಲಿ ಪ್ರತಿಯೊಂದು ಯೂಸ್ ಮಾಡಿದ್ದೀನಿ ನಾನು. ವಿಸ್ಪರ್ ಆಗಿರ್ಬೋದು, ಸ್ಟೇ ಫ್ರೀ ಆಗಿರ್ಬೋದು, ಕಾಂಫಿ ಆಗಿರ್ಬೋದು, ಆ್ಯಂಡ್ ತುಂಬ ಬ್ರ್ಯಾಂಡೆಡ್ ಇದೆ, ತುಂಬಾ ಯೂಸ್ ಮಾಡಿದ್ದೀನಿ. ನಂಗೆ ಅದರಲ್ಲಿ ಬೆಸ್ಟಲ್ಲೇ ಬೆಸ್ಟ್ ಅನಿಸಿರೋದು ಸೋಫಿ.
ಅಮ್ಮ.
ಹಾಂ.
ಗೋಪಿ.
ಸೋಫಿ. ಸೋಫಿ ಏನು?
ಗೋಪಿ.
ಸೋಫಿ, ಎಸ್. ನೋಡಿ, ಇದು ಸೋಫಿ, ಇದರ ಹೆಸರು ಬಂದು. ನನಗೆ ಇದರಲ್ಲಿ ಮೇನ್ ಇಷ್ಟ ಆಗೋದೇನಪ್ಪ ಅಂದರೆ ಇದರ ಅರೋಮ, ಅಂದರೆ ಇದ್ರ ಸ್ಮೆಲ್ ಸಖತ್ ಅಂದರೆ ಸಖತ್ತಿದೆ, ತುಂಬ ಚೆನ್ನಾಗಿದೆ.
ನೇಮು.
ಆ್ಯಂಡ್ ಇದು ಆ್ಯಂಟಿ ಬ್ಯಾಕ್ಟೀರಿಯಲ್, ಇದರಿಂದ ಯಾವುದೇ ಥರ ನಿಮಗೆ ಇನ್ಫೆಕ್ಷನ್ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಕೊಡ್ತೀನಿ ಇಲ್ಲಿ, ಆ ಥರ ಎಲ್ಲ ಏನೂ ಆಗಲ್ಲ. ಆ್ಯಂಡ್ ತುಂಬಾ ಎಲ್ಲಾದರೂ ಕ್ಯಾರಿ ಚೆನ್ನಾಗಿದೆ. ನಾವೆಲ್ಲಾದರೂ ಹೋಗಬೇಕು ಅಂದರೆ ಆರಾಮಾಗಿ ಇದನ್ನು ಬ್ಯಾಗಲ್ಲಿ ಹಾಕಿ ಇಟ್ಕೊಂಡು ಹೋಗ್ಬೋದು, ಯಾಕೆಂದರೆ ಇಷ್ಟೇ ಇರುತ್ತೆ ಇದು. ಸೊ ಇದನ್ನು ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ನೀಟಾಗಿ ಹೈಜೀನಿಕ್ ಆಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ ಯಾವುದೇ ಥರ ಕೆಮಿಕಲ್ ಇರಲ್ಲ. ಒಂದು ನಿಮಿಷ. ಇದರಲ್ಲಿ ಈ ರೀತಿ ಎರಡು ಥರ ಪ್ಯಾಕೇಜ್ ಇರುತ್ತೆ. ಸೊ ನೋಡಿ, ಇಲ್ಲಿ ಈ ರೀತಿ ಕೂಡ ಬರುತ್ತೆ. ಅಂದರೆ ಇದು ಕೂಡ ತುಂಬಾ ಆರಾಮಾಗಿ ಟ್ರಾವೆಲ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ತಡಿ ಕೊಡ್ತೀನಿ. ಸೊ ಇದು ಒಳಗಡೆ ಯಾವ ರೀತಿ ಇರುತ್ತೆ ಅಂದರೆ, ಸೊ ಈ ರೀತಿ ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ. ಕೊಡಿಲಿ ಇಟ್ಕ, ಈ ರೀತಿಯಾಗಿ ಕೂಡ ಸಿಗುತ್ತೆ. ಒಂದು ನಿಮಿಷ, ಫೋನ್ ಬರ್ತಿದೆ. ಆ್ಯಂಡ್ ಇದ್ರದ್ದು ರೇಟ್ ಬಂದು ಕಡಿಮೆ ಇದೆ. ಇದ್ರದ್ದು ರೇಟ್ ಬಂದು 36 ರೂಪಾಯಿ. ಇದು ನಂಗೆ ತುಂಬ ಇಷ್ಟ ಆಗೋದು ಇದು. ಸೊ ಇದು ಬಂದು 70 ರೂಪಾಯಿ ಇರುತ್ತೆ. ಸ್ಮೆಲ್ ತುಂಬ ಚೆನ್ನಾಗಿದೆ. ಎರಡು ಕೂಡ ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನಾನೇನು ಹೇಳ್ತೀನಿ ಅಂದರೆ ಸೋಫಿ ಯೂಸ್ ಮಾಡಿ ಅಂತ ಹೇಳ್ತೀನಿ, ಯಾಕೆಂದರೆ ತುಂಬ ಚೆನ್ನಾಗಿದೆ. ಪೀರಿಯಡ್ಸ್ ಆದಾಗ ನಮಗೆ ಅನ್ಕಂಫರ್ಟಬಲ್ ಫೀಲ್ ಆಗೋದು ಅಥವಾ ಬಟ್ಟೆಗಾಗುತ್ತೆ ಅಂತ ನಮಗೆ ಮುಜುಗರ ಆಗೋದು, ಆ ಥರ ಎಲ್ಲ ಏನಾಗಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಇದು ನಂಗೆ ಸಖತ್ ಇಷ್ಟ. ಪರ್ಸ್ನಲಿ ನಾನು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಇದರಲ್ಲಿ ಶೇರ್ ಮಾಡ್ತಿರೋದು, ಓಕೆನಾ? ಯಾಕೆ ಕೇಳ್ತಿದ್ಯಾ? ಇದನ್ನು ಎತ್ತಿಟ್ಬಿಡ್ತೀನಿ ಒಂದು ನಿಮಿಷ, ಇಲ್ಲಾಂದರೆ ನಮ್ಮ ಪಾಪು ಮುಗೀತು. ನೋಡಿ, ನಾನು ಇದರಲ್ಲಿ 8 ಪ್ಯಾಡ್ ಕೊಡ್ತಾರೆ ಇದರಲ್ಲಿ. ಸೊ ಎಷ್ಟು ಕೊಟ್ಟೆ ಕೊಟ್ಟೆ ಕೊಟ್ಟೆ. ಸೊ ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ 8 ಪ್ಯಾಡ್ಸ್ ಕೊಟ್ಟಿರ್ತಾರೆ. ಸೊ ನೋಡಿ, ನಂಗೆ ಇಷ್ಟ ಆಗಿ ಎಲ್ಲ ಖಾಲಿಯಾಗಿ, ಸೊ ನಾನು ಒಂದು 2 3 ಇದ್ದಂಗೆ ಒಂದು ತೆಗೆದು ಇಟ್ಕೊಂಡಿರ್ತೀನಿ ಅದನ್ನು. ಫ್ರೆಂಡ್ಸ್, ನಾನೇನು ಹೇಳ್ತೀನಿ ಅಂದರೆ ವಿಸ್ಪರು, ಸ್ಟೇ ಫ್ರೀ, ಕಾಂಫಿ ಇವೆಲ್ಲ ಇನ್ನೇನು ಅಷ್ಟೇ ಇರುತ್ತೆ. ಸೊ ಇದು ಕೂಡ ಅಷ್ಟೇ ಪ್ರೈಸ್ ಇರುತ್ತೆ, ಬಟ್ ಇದು ಮಾತ್ರ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಬಟ್ ನೀವು ಆ ಥರ ಕೂಡ ತೊಗೋಬೋದು ಸೋಫಿ. ಅಷ್ಟೊಂದು ಬಜೆಟ್ ಇಲ್ಲ ಅಂದರೆ ಅದು ಜಸ್ಟ್ 36 ರೂಪಾಯಿ ಅಷ್ಟೇ. ಇದ್ರ ಸ್ಮೆಲ್ಲೇ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೀರಿಯಸ್ಲಿ ನಂಗೆ ಸಖತ್ ಇಷ್ಟ. ನಾನು ಆಗಲೇ ಹೇಳ್ದಂಗೆ ಸೋಫಿ ಯೂಸ್ ಮಾಡಿ, ನಿಮಗೊಂಥರ ಡಿಫ್ರೆಂಟ್ ಫೀಲೇ ಸಿಗುತ್ತೆ, ಓಕೆನಾ? ನೀವು ತುಂಬ ಜನ ಅನ್ಕೋತಾ ಇರ್ತೀರ ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀರ. ಸೊ ನಾನು ಹಾಗೆ ಇವತ್ತಿನ ವೀಡಿಯೋ ಮಾಡ್ತಾ ಇರೋದು, ಓಕೆನಾ? ನಿಮಗೆ ಒಂಥರ ವರಿ ಆಗೋದು, ಕಾಲೇಜ್ಗೆ ಹೋಗೋರಿಗೆ ಆಫೀಸ್ಗೆ ಹೋಗೋರಿಗೆ ಇದು ಬೆಸ್ಟ್ ಅಂತೀನಿ. ಯಾಕೆಂದರೆ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತೆ, ಸ್ಮೈಲೇ ಇರಲ್ಲ. ಇದು ಹಾಕೊಂಡಾಗ ನಿಜವಾಗ್ಲೂ ನೀವೇ ಸ್ಮೈಲ್ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ. ಸೊ ಇದರಲ್ಲಿ 7 ಪ್ಯಾಡ್ಸ್ ಇದೆ, ಅದು ಚೆನ್ನಾಗಿರುತ್ತೆ. ಸೊ ಎರಡರಲ್ಲಿ ನೀವು ಯಾವುದಾದ್ರೂ ತೊಗೋಬೋದು ಆ್ಯಂಡ್ ಆರಾಮಾಗಿ ಕ್ಯಾರಿ ಕೂಡ ಮಾಡ್ಬೋದು, ಓಕೆನಾ? ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ನೀವು, ಓಕೆನಾ? ನೀವೇ ಬನ್ನಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ, ಚೆನ್ನಾಗಿದೆ ಅಂಜಲಿ thank you ಅಂತ. ನೋಡಿ, ಸಖತ್ ಇಷ್ಟ, ಇದನ್ನು ಟ್ರೈ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. Thank you. And ನಿಮ್ಮ ಫೇವ್ರೇಟ್ ಪ್ಯಾಡ್ಸ್ ಯಾವುದು, ಇದಕ್ಕಿಂತ ಬೆಸ್ಟ್ ಆಗಿದ್ರೆ ನೀವು ಅದನ್ನು ಕೂಡ ಕಮೆಂಟ್ ಮಾಡ್ಬೋದು. ಬೇರೆ ಯಾರಿಗಾದ್ರೂ ನೋಡಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಕೂಡ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಯಾವುದು ಬೆಸ್ಟ್ ಅಂತ ನಾನು ಕೂಡ ಹೇಳ್ತೀನಿ, ಓಕೆನಾ? ಸೊ ನೀವು ಯಾವುದು, ನಿಮ್ಗೆ ಯಾವ್ದು ಬೆಸ್ಟ್ ಅನಿಸುತ್ತೆ ನೀವು ಅದನ್ನು ಕೂಡ ಕಮೆಂಟ್.